ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲೂ ಸಹ ದೃಷ್ಟಿದೋಷಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತೇನೆ. ಮೋಟಾರ್ ಬೈಕ್, ಟೂ ವೀಲರ್ ಇದನ್ನು ನೀವು ಈ ಸಂದರ್ಭದಲ್ಲಿ ಅಂದರೆ ದೃಷ್ಟಿ ದೋಷ ನಿವಾರಣೆ ಮಾಡಬೇಕು ಅಂತಕ್ಕಂಥ ಅಭಿಲಾಷೆಯಲ್ಲಿ ಆ ಗಾಡಿಯನ್ನು ಚೆನ್ನಾಗಿ ತೊಳೆದು ಶುದ್ಧಿ ಮಾಡಿ ಬಟ್ಟೆಯಲ್ಲೆಲ್ಲ ಒರೆಸ್ಬಿಟ್ಟು ಅರಿಶಿಣ, ಕುಂಕುಮ, ಗಂಧ ಇವನ್ನೆಲ್ಲ ಹಚ್ಚಿ ಹೂನಾರವನ್ನು ಹಾಕಿ ಎರಡು ಚಕ್ರದ ಮುಂದೆ ಎರಡು ನಿಂಬೆಹಣ್ಣನ್ನು ಇಟ್ಟು ಪೂಜೆ ಮಾಡಿ ಊದುಬತ್ತಿಯೆಲ್ಲ ಬೆಳಗಿ ಸಾಧ್ಯ ಆದರೆ ತೆಂಗಿನಕಾಯಿಯಿಂದ ಮೂರು ಸಲ ಎಡಗಡೆ ಬಲಗಡೆ ಎದುರುಗಡೆ ಒಟ್ಟಿಗೆ ಒಂಬತ್ತು ಸಲ ನಿವಳಿಸಿ ಈಡುಗಾಯನ್ನು ಒಡೆದು ಆ ಕಡೆ ಈ ಕಡೆ ಒಂದು ತೆಂಗಿನ ಹೋಳನ್ನು ಇಟ್ಟು ಪೂಜೆ ಮಾಡಿ ಆ ಗಾಡಿಯನ್ನು ನಿಂಬೆಹಣ್ಣಿನ ಮೇಲೆ ಮೂವ್ ಮಾಡೋದ್ರಿಂದಲೂ ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಆಟೋಗಳಿಗೂ ಅಷ್ಟೇ ಇದೇ ರೀತಿ ಶುದ್ಧಿ ಮಾಡಿ ಒರೆಸಿ ಅರಿಶಿನ ಕುಂಕುಮವನ್ನು ಇಟ್ಟು ಮೂರು ಚಕ್ರಗಳ ಎದುರಿಗೂ ನಿಂಬೆಹಣ್ಣುಗಳನ್ನು ಇಟ್ಟು ಪೂಜೆ ಮಾಡಿ ತೆಂಗಿನಕಾಯನ್ನು ದೃಷ್ಟಿದೋಷದ ಥರ ನಿವಾಳಿಸಿ ಒಡೆದು ಅನಂತರ ಗಾಡಿಯನ್ನು ಮೂವ್ ಮಾಡೋದ್ರಿಂದಲೂ ದೃಷ್ಟಿದೋಷವನ್ನು ನಿವಾರಣೆ ಆಗುತ್ತೆ. ನಾಲ್ಕು ಚಕ್ರದ ವಾಹನಗಳಿಗೂ ಇದೇ ರೀತಿ ನೀವು ಮಾಡ್ಕೊಂಬೋದು, ಭಾಳ ಉತ್ತಮ. ಇವೆಲ್ಲ ಆದ ನಂತರ ಅವುಗಳಿಗೆ ಕಪ್ಪು ನೂಲಿನ ಉಣ್ಣೆ ದಾರವನ್ನು ಕಟ್ಟೋದ್ರಿಂದ ಅಥವಾ ಕಪ್ಪು ನೂಲನ್ನು ಕಂಬಳಿ ನೂಲು ಅಂತಲೂ ಕರಿತೇವೆ ನಾವು. ಅಂದರೆ ಹಿಂದಿನ ಕಾಲದಲ್ಲಿ ಕಂಬಳಿ ಎಲ್ಲ ಯೂಸ್ ಮಾಡ್ತಿದ್ದು ಕುರಿ ಅದನ್ನು ಅದನ್ನು ಕಟ್ಟೋದ್ರಿಂದಲೂ ಈ ದೋಷ ನಿವಾರಣೆ ಆಗುತ್ತೆ ಅಂತಕ್ಕಂಥದ್ದಾಗಿ ತಿಳ್ಕೊಂಡಿದ್ದಾರೆ. ಹಾಗೆಯೇ ಈ ಪೂಜೆಯನ್ನು ನಿಮಗೆ ಮನೆ ಹತ್ರ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಗಣಪತಿ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಅಥವಾ ಯಾವುದಾದ್ರೂ ದೇವಿ ದೇವಸ್ಥಾನಗಳಲ್ಲಿ ನೀವು ಪೂಜೆ ಮಾಡಿಸಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬೋದ್ರಿಂದಲೂ ಈ ದೋಷ ನಿವಾರಣೆ ಆಗುತ್ತೆ. ಈ ಪೂಜೆಯನ್ನು ಮಾಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಾಧ್ಯವಾದಷ್ಟು ರಾಹುಕಾಲ, ಯಮಗಂಡ ಕಾಲಗಳನ್ನು ಬಿಟ್ಟು ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಈಗ ನವರಾತ್ರಿ ಬರ್ತಾ ಇರೋದ್ರಿಂದ ಬಹುತೇಕರು ಎಲ್ಲರೂ ಆಯುಧ ಪೂಜೆ ದಿವಸ ವಾಹನಗಳಿಗೆ ಪೂಜೆ ಮಾಡ್ತಕ್ಕಂಥದ್ದುಂಟು. ಆ ಸಂದರ್ಭದಲ್ಲಿ ನೀವು ಈ ರೀತಿ ಪರಿಹಾರಗಳನ್ನು ಮಾಡ್ಕೋಬೋದು. ಅದೇ ರೀತಿ ಕಾರು ಆಗಿರ್ಬೋದು, ಬಸ್ ಆಗಿರ್ಬೋದು, ಲಾರಿ ಆಗಿರ್ಬೋದು, ಅವುಗಳಿಗೂ ಸಹ ಈ ರೀತಿ ಪರಿಹಾರ ಮಾಡ್ಕೊತಕ್ಕಂಥದ್ದು ಭಾಳ ಒಳ್ಳೆಯದು. ಇನ್ನು ಮನೆ ಅಥವಾ ಅಂಗಡಿ ಅಥವಾ ವ್ಯಾಪಾರ ಸ್ಥಳಗಳಲ್ಲಿ ದೇವರಿಗೆ ದೀಪ ಹಚ್ಚಿ ಇಲ್ಲಿ ವಾಹನಗಳಿಗೂ ಅಷ್ಟೇ ಸ್ವಸ್ತಿಕ್ ಚಿಹ್ನೆ ಅಂತೇಳಿ ಕೆಲವರು ಅರ್ಶಿನ ಕುಂಕುಮದಲ್ಲಿ ಬರೀಬೋದು ಎದುರುಗಡೆ, ಅಥವಾ ಓಂ ಚಿಹ್ನೆಯನ್ನು ಕೆಲವರು ಬರೀತಾರೆ, ಅಥವಾ ಶುಭ ಲಾಭ ಅಂತಲೂ ಹೇಳಿ ಬರೀತಾರೆ. ಇದನ್ನು ಅರ್ಶಿನ ಕುಂಕುಮದಲ್ಲಿ ಶುಭ ಸಮಯದಲ್ಲಿ ಪೂಜೆ ಮುಗಿದ ಬಳಿಕ ಆ ವಾಹನಗಳಿಗೆ ಬರೆಯೋದ್ರಿಂದ, ಅಥವಾ ನೀವು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಶುದ್ಧಿಯೆಲ್ಲ ಆದ ನಂತರ ಪೂಜೆಯೆಲ್ಲ ಮುಗಿಸಿದ ಬಳಿಕ ಈ ರೀತಿ ಸ್ವಸ್ತಿಕ್ ಅಥವಾ ಓಂ ಚಿಹ್ನೆಗಳನ್ನು ಬರೆಯೋದ್ರಿಂದ ಅಲ್ಲಿನ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಸಾಧ್ಯ ಆದರೆ ನಿಮ್ಮ ವ್ಯಾಪಾರ ಸ್ಥಳಗಳಲ್ಲಿ ಲೋಬನದ ಹೊಗೆ ಹಾಕ್ತಕ್ಕಂಥದ್ದು, ಊದ್ಬತ್ತಿ ಹಚ್ತಕ್ಕಂಥದ್ದು, ವಾರ ವಾರ ಶುದ್ಧಿ ಮಾಡ್ತಕ್ಕಂಥದ್ದು, ಹಾಗೆ ಎದುರಿನ ಬಾಗಿಲಲ್ಲಿ ನಿಂಬೆಹಣ್ಣನ್ನು ನಿವಳಿಸಿ ಹೊಡಿತಕ್ಕಂಥದ್ದು, ಅಥವಾ ತೆಂಗಿನಕಾಯನ್ನು ನಿವಳಿಸಿ ಹೊಡೆಯೋದ್ರಿಂದಲೂ, ಅಥವಾ ಕುಂಬಳಕಾಯನ್ನು ಕೆಲವರು ಈ ಸಂದರ್ಭದಲ್ಲಿ ದೃಷ್ಟಿ ತೆಗೆದು ಹೊಡೆಯೋದ್ರಿಂದಲೂ ಈ ದೃಷ್ಟಿ ದೋಷದ ಎಫೆಕ್ಟು ನಿವಾರಣೆ ಆಗ್ತದೆ. ಸಾಮಾನ್ಯವಾಗಿ ಈ ದೃಷ್ಟಿಯನ್ನು ತೆಗಿತಕ್ಕಂಥ ಒಂದು ಸಂದರ್ಭ ಅಂತಂದರೆ ಸಂಜೆ ಆರರಿಂದ ಏಳುಗಡೆ ಏಳು ಗಂಟೆ ಒಳಗಡೆ ಮಾಡ್ಕೊತಕ್ಕಂಥದ್ದು ಬಹಳ ಒಳ್ಳೆಯದು. ನಿಮ್ಮ ಹೋಟೆಲ್ ಆಗಿರ್ಬೋದು, ಬಟ್ಟೆ ಅಂಗಡಿ ಆಗಿರ್ಬೋದು, ವರ್ಕ್ಶಾಪ್ ಆಗಿರ್ಬೋದು, ಗ್ಯಾರೇಜ್ ಆಗಿರ್ಬೋದು, ಯಾವುದೇ ಸ್ಥಳಗಳಲ್ಲಿ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಂಬೋದ್ರಿಂದ ಆ ದೃಷ್ಟಿದೋಷದ ದೋಷ ನಿವಾರಣೆ ಆಗುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾವುದೋ ವ್ಯಕ್ತಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತಾರೆ. ಕೆಲವು ಸಮಯ ಆಸ್ಪತ್ರೆಯಲ್ಲಿ ಇದ್ದು ಅನಂತರ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಾಗ ಮನೆ ಒಳಗಡೆ ಪ್ರವೇಶ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿಯೂ ಸಹ ಆ ವ್ಯಕ್ತಿಗೆ ದೃಷ್ಟಿದೋಷ ನಿವಾರಣೆ ಮಾಡೋದ್ರಿಂದ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದು ಒಂದು ರೀತಿಯ ಪಾಸಿಟಿವ್ ರಿಸಲ್ಟು ಜಾಸ್ತಿ ಬರ್ತದೆ. ಇನ್ನು ಕೆಲವರು ಈ ಅಮಾವಾಸ್ಯೆ ದಿವಸ ಕೆಲವರು ಕೋಳಿ ಮೊಟ್ಟೆಯನ್ನು ತೆಗೆದುಕೊಂಡು ದೃಷ್ಟಿದೋಷವನ್ನು ನಿವಾರಣೆ ಮಾಡ್ತಕ್ಕಂಥದ್ದು ಉಂಟು. ಸೇಮ್ ಅದೇ ರೀತಿ ನಿವಾಳಿಸಿ ಅಮಾವಾಸ್ಯೆ ದಿವಸ ಆಚೆ ಚೆಲ್ತಾರೆ. ಸ್ವಲ್ಪ ಇಲ್ಲಿ ಜಾಗರೂಕತೆಯನ್ನು ವಹಿಸ್ಬೇಕಂದ್ರೆ ಕೋಳಿ ಮೊಟ್ಟೆ ಅದು ಇದು ಏನಿದೆ ಅಂದರೆ ಅಲ್ಲೆಲ್ಲ ತುಳಿದಾಡಿ ಅದು ಇದು ಗಲೀಜಾದರೆ ಇರುವೆಗಳು ಅವು ಇವು ಬರ್ತವೆ. ಈ ವಿಚಾರದಲ್ಲಿ ನೋಡಿಕೊಂಡು ಸ್ವಲ್ಪ ಮಟ್ಟಿನ ಜಾಗ್ರತೆಯಾಗಿ ಇದು ಮಾಡಿಕೊಂಡು ದೂರ ಹಾಕೋದು ಒಳ್ಳೆಯದು. ಇನ್ನು ಕೆಲವೊಂದು ಮನೆಗಳಲ್ಲಿ ಬಲಮುರಿ ಗಣಪತಿ ಇದ್ದರೆ ಅಥವಾ ಶಂಖ ಇದ್ದರೆ ಅವುಗಳಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿ ಶ್ರದ್ಧಾ ಭಕ್ತಿಯಿಂದ ನಮಸ್ಕರಿಸಿ ಅರ್ಶಿನ ಕುಂಕುಮಗಳನ್ನು ಇಟ್ಟು ಆ ಶಂಖದ ಪೂಜೆ ಮುಗಿದ ಬಳಿಕ ಶಂಖವನ್ನು ಊದಿದಾಗ ಅಥವಾ ಆ ಶಂಖದ ತೀರ್ಥ ಏನಿದೆ ಅದನ್ನು ಸೇವನೆ ಮಾಡಿದಾಗ ನಿಮ್ಮ ಮನೆಗಾಗಲಿ ಅಂಗಡಿ ಮುಂಗಟ್ಟುಗಳಿಗಾಗಲಿ ಇತ್ಯಾದಿ ಸ್ಥಳಗಳಿಗೆ ಆ ಶಂಖದ ತೀರ್ಥವನ್ನು ಪ್ರೋಕ್ಷಣೆ ಮಾಡಿದಾಗಲೂ ಸಹ ಅದರ ದೋಷದ ಎಫೆಕ್ಟ್ ಕಡಿಮೆ ಆಗುತ್ತೆ ಅಂತ ಉಲ್ಲೇಖ ಇದೆ. ನಿಮಗೆ ಯಾವುದು ಸರಿ ಅನಿಸುತ್ತೋ ಆ ಪರಿಹಾರಗಳನ್ನು ಮಾಡಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.